ಮರಿಲಿಕ್ಕಂದ ಆಗಂಗಿಲ್ಲ ಒಂದೂ ತಾಯಿ ಋಣ ಎರಡನೇದು ತಂದಿ ಋಣ ಅಂದ ಗುರುವಿನ ಋಣ ಈ ಋಣಗಳನ್ನು ಮುಟ್ಟಿಸಲಿಕ್ಕೆ ಆಗಂಗಿಲ್ಲ ತೀರಿಸಲಿಕ್ಕೆ ಆಗಂಗಿಲ್ಲ ಅಂತ ಋಣ ಅನ್ನತಕ್ಕ ಯಾವ ರೀತಿ ಜ್ಞಾನಿಗಳ ಯೋಗಿಗಳ ದಿವ್ಯ ಪುರುಷರ ಒಂದು ದಿವ್ಯ ಚರಿತ್ರೆಯನ್ನು ಕೇಳಬೇಕು ಶ್ರವಣ ಮಾಡಬೇಕು ನಾವೆಲ್ಲರೂ ಶರಣರ ದಾರಿ ಒಳಗೆ ನಡಿಬೇಕು ಅನ್ನುವಂಥ ಸದಿಚ್ಛೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಖರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಉಡತಡಿ ಅನ್ನತಕ್ಕಂಥ ಗ್ರಾಮ ಆ ಗ್ರಾಮದ ಶ್ರೇಷ್ಠವಾಗಿರ್ತಕ್ಕಂಥ ದಂಪತಿಗಳು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳ ಪುಣ್ಯ ಗರ್ಭದೊಳಗೆ ಮಾದೇವಿ ಅಕ್ಕ ಹುಟ್ಟುತ್ತಾಳೆ ತನ್ನ ಬದುಕಿನುದ್ದಕ್ಕೂ ಕೂಡ ಗುರುವಿನ ಸೇವೆ ಅನ್ನತಕ್ಕಂಥ ಮಾಡಿ ಏನೆಲ್ಲ ಆಧ್ಯಾತ್ಮದ ಚಿಂತನೆಯನ್ನು ಮಾಡಿ ಚಿಕ್ಕ ವಯಸ್ಸಿನೊಳಗೆ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥವಳು ಯಾರು ಅಕ್ಕ ಮಾದೇವಿ ಹದಿನೆಂಟನೇ ವಯಸ್ಸಿಗೆ ಏನೆಲ್ಲ ಆಧ್ಯಾತ್ಮದ ತುತ್ತ ತುದಿಯನ್ನು ಏರಿರ್ತಕ್ಕಂಥವಳು ಮಾದೇವಿ ಅಕ್ಕ ಎಷ್ಟು ಮಟ್ಟಿಗೆಂದ ವೈರಾಗ್ಯ ಹತ್ತಿಕೊಂಡ ಕೇಳಿದ್ರೆ ಎಷ್ಟು ಮಟ್ಟಿಗೆಂದ ಭಗವಂತನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಮಾದೇವಿ ಅಕ್ಕ ಹತ್ತಿಕೊಂಡ ಕೇಳಿದ್ರೆ ಅವಳಿಗೆ ಹಸಿವಿನ ಅರಿವಿಲ್ಲ ನೀರಡಿಕೆ ಅರಿವಿಲ್ಲ ನಿದ್ದೆ ಮಾಡಬೇಕು ಅನ್ನುವಂಥ ಅರಿವಿಲ್ಲ ಯಾರ ಜೊತೆ ಒಳಗಡೆ ಗೆಳತಿಯರ ಜೊತೆ ಒಳಗೊಂಡ ಆಡಬೇಕು ಪಾಡಬೇಕು ಇದು ಯಾವ ಬಯಕೆಗಳನ್ನು ಕೂಡ ತನ್ನ ಮನಸ್ಸಿನೊಳಗೆ ಕಿಂಚಿತ್ತು ಕೊಡದ ತರಲಾರ್ದಂಗ ಪರಿ ತನ್ನ ಜೀವನ ಅನ್ನತಕ್ಕಂಥದ್ದನ್ನು ಯಾರಿಗೆ ಕೊಟ್ಟಿದ್ಲು ಅಂತ ಕೂಡ ಕೇಳಿದ್ರೆ ಭಗವಂತನಿಗೆಂದ ಕೊಟ್ಟಿದ್ಲು ಚೆನ್ನ ಅಂತ ಕೊಟ್ಟಿದ್ಲು ಅವಳ ಮನಸ್ಸಿನೊಳಗಿಂದ ಒಂದೇ ಒಂದು ಯಾವುದನ್ನು ಒಂದು ಕಡೆಗೆ ಚನ್ನಮಲ್ಲಿಕಾರ್ಜುನನ್ನು ಕಾಣಬೇಕು ಅನ್ನುವಂಥ ಇಚ್ಛೆ ಒಂದು ಕಡೆಗೆ ಇನ್ನೊಂದು ಕಡೆಗೆ ಕಲ್ಯಾಣ ಪಟ್ಟಣದೊಳಗೆ ಇರತಕ್ಕಂಥ ಬಸವಣ್ಣನವರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪವನ್ನು ನೋಡಬೇಕು ಜ್ಞಾನಿಗಳನ್ನು ಕಾಣಬೇಕು ಅಲ್ಲಂಪ್ರಭದೇವರನ್ನು ನೋಡಬೇಕು ಆ ಎಲ್ಲ ಶರಣರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಇನ್ನಿಟ್ಟಿಂದ ಪಡಿಬೇಕು ಅವಳಿಗೆ ಈ ಜ್ಞಾನ ಧ್ಯಾನ ಇವೆರಡು ಬಿಟ್ಟರೆ ಬೇರೆ ಯಾವುದು ಕುಣಬೇಕಾಗಿದ್ದಿಲ್ಲ ಇವು ಎರಡರ ಜೊತೆ ಒಳಗೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇಟ್ಟಿದ್ಲು ಅಕ್ಕ ತನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ಕೂಡ ಕುಣಂದ್ರೆ ಪಂಚಪ್ರಾಣ ಯಾಕ ಅದೇ ಅಕ್ಕ ಮಾದೇವಿನೇ ಹೇಳ್ತಾಳೆ ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾತು ಹೇಳ್ತಾಳೆ ಗುರುವಿನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ಲು ಎಷ್ಟೊಂದು ಭಕ್ತಿ ಇಟ್ಟಿದ್ಲು ತನ್ನೋದನ್ನು ಸ್ವಲ್ಪ ಮಾತಿನೊಳಗೆ ನಾವು ತಿಳ್ಕೋಬೇಕು ಅಕ್ಕ ಮಾದೇವಿ ಅವತ್ತಿನ ದಿನಮಾನದೊಳಗೆ ಏನ್ರಿ ಹದಿನೇಳನೇ ವಯಸ್ಸಿನೊಳಗೆ ಅಕ್ಕ ಮಾದೇವಿ ಒಂದು ವಚನ ಬರೀತಾಳೆ ಏನ್ರಿ ಅಕ್ಕ ಮಾದೇವಿ ಒಂದು ವಚನ ಬರೀತಾಳೆ ಯಾವುದನ್ನು ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ನೋಡಿರಿ ಗುರುವಿನ ಮೇಲಂದ ಎಟ್ಟು ನಂಬಿಕೆ ಇಟ್ಟಾಳೆ ಮಾದೇವಿ ಅಕ್ಕ ಅವಳು ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೇ ಭವಬಂಧನವ ಬಿಡಿಸಿ ಏನ್ರಿ ಭವಬಂಧನವ ಬಿಡಿಸಿ ಬಿಡಿಸಿ ಮೋಕ್ಷವ ಕೊಟ್ಟ ಗುರುವೆ ಭವಿ ಎಂಬದ ಒಡೆದು ಓಡಿಸಿ ಭಕ್ತಿಯೆಂದೆನಿಸಿದ ಗುರುವೆ ಸರಿ ಜೋರಿಗೆ ಚಪ್ಪಾಳೆ ತಟ್ರಿ ಮಹಾದೇವ ಸುತ್ತ ಎಲ್ಲಿಗೆ ಬಿಟ್ಟಿದ್ದೇವ್ರಿ ಹಾ ಅಟ್ಟು ಚಿಕ್ಕ ವಯಸ್ಸಿನೊಳಗೆ ಮಾಧವಿ ಅಕ್ಕಗ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಪರಿಕಲ್ಪನೆ ಹೆಂಗೆ ಬಂದಿರಬೇಕು ಯಾವ ಗುರ್ಲಿಂಗ ದೇವರಲ್ಲಿ ಇರ್ತಕ್ಕಂಥ ಏನ್ರಿ ಎಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿ ನಾನು ನಿಮಗೇನೂ ಹೇಳಿದ್ನಲ್ಲ ಅವತ್ತಿನ ದಿನಮಾನದೊಳಗ ಯಾವ ಮೊಬೈಲ್ ಇಲ್ಲ ಯಾವುದನ್ನು ಕೂಡ ಇರಲಾರ್ದೇ ಎಲ್ಲಿ ಕಲ್ಯಾಣ ಎಲ್ಲಿಂದ ಶಿವಮೊಗ್ಗ ಜಿಲ್ಲೆ ಅಲ್ಲಿಂದ ಅಲ್ಲಿ ತನನು ಕೂಡ ಶರಣರ ವಚನಗಳಿಂದ ಸಾರಿದ್ವತೆ ಶರಣರು ಬರೆದಿರ್ತಕ್ಕಂಥ ವಚನಗಳನ್ನು ಇದನ್ನು ಎಲ್ಲವನ್ನು ಕೂಡ ತಿಳ್ಕೊಂಡು ತಾಯಿ ಮೊದಲನೇ ವಚನ ಯಾವ್ದು ಬರೀತಾಳ ಅತ್ಕೊಂಡ ಕೇಳಿದ್ರೆ ಗುರುವಿನ ಬಗ್ಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಮಾದೇವಿ ಎಷ್ಟು ಕಿಮ್ಮತ್ತಿನ ಅಂತ ಹೇಳ್ತಾಳೆ ಗುರುವಿನಿಂದ ನಾವು ಏನಾದೀವಿ ಎತ್ಕೊಂಡು ಅನ್ನೋದಕ್ಕೆ ಬಹುಶಃ ಇವತ್ತು ಸುಮಾರು ಐವತ್ತರವತ್ತು ಜನ ಇವತ್ತಿಂದ ಲಿಂಗ ದೀಕ್ಷೆ ಮಾಡಿಕೊಂಡ್ರಿ ಏನೋ ಗುರುಗಳಿಂದ ಕರೆದ್ರು ಕೊಳ್ಳಾಗ ಲಿಂಗ ಕಟ್ಟದ್ರ ತಕೊಂಡಲ್ಲ ಇದೇ ಬರೀ ಲಿಂಗ ದೀಕ್ಷೆ ಮಾಡಿರ್ತಕ್ಕಂಥ ಗುರುಲಿಂಗ ದೇವರನ್ನು ಮಾದೇವಿ ಅಕ್ಕ ಎಂಥ ಕಿಮ್ಮತ್ತಿನ ಮಾತು ಹೇಳ್ತಾಳೆ ಅವಳು ಹೇಳ್ತಾಳೆ ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ಇವತ್ತ ನಿಮ್ಮ ಜೀವನ ನಾವು ಏನು ಅಂತ ಅಣ್ಣದ ಕೇಳಿದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯರಾಗಿರ್ತಕ್ಕಂಥ ನಿಮಗೆ ಸಾಮಾನ್ಯನಾಗಿರ್ತಕ್ಕಂಥ ನರರಾಗಿರ್ತಕ್ಕಂಥ ನಿಮಗೆ ಇವತ್ತು ನಿಮ್ಮನ್ನು ಏನು ಮಾಡಿವ ಐವತ್ತರವತ್ತು ಜನರಿಗೆ ಎತ್ತುಕೊಂಡ ಕೇಳಿದ್ರೆ ಸಾಕ್ಷಾತ್ ನಿಮ್ಮನ್ನೇ ದೇವರನ್ನಾಗಿ ತಯಾರು ಮಾಡಿದೆವು ಇವತ್ತ ಏನ್ರಿ ನಿಮ್ಮನ್ನೇ ದೇವರನ್ನಾಗಿ ತಯಾರು ಮಾಡಿದೆ ಆ ಸಾಮರ್ಥ್ಯ ಇರುವುದೇ ಗುರುವಿಗೆ ಒಬ್ಬನಿಗೆ ಮಾತ್ರ ನಿನ್ನನ್ನು ದೇವರನ್ನಾಗಿ ತಯಾರು ಮಾಡೋದು ನಿನ್ನನ್ನು ಪುಣ್ಯಾತ್ಮನನ್ನಾಗಿ ತಯಾರು ಮಾಡೋದು ಏನ್ರಿ ಇದೆಲ್ಲ ಸಾಮರ್ಥ್ಯ ಯಾರ ಹತ್ರ ಐತಿ ಅಂತಕೊಂಡು ಕೇಳಿದ್ರೆ ಒಬ್ಬ ಗುರುವಿನ ಹತ್ರ ಐತಿ ಅದಕ್ಕಾಗಿನೇ ಮಾದೇವಿ ಅಕ್ಕ ಅಂತಾಳೆ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ಭವ ಬಂಧನವ ಬಿಡಿಸಿ ಪರಮ ಮೋಕ್ಷವ ಕೊಟ್ಟ ಗುರುವೇ ಏನ್ರಿ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರೆ ಆಮೇಲೆ ನಮಸ್ಕಾರ ಜಾಗ ಜಾಗಿದ ಕುಂತು ಬಿಡ್ರಿ ಗಡಬಡ್ ಮಾಡಬೇಡ್ರಿ ಅಲ್ಲಿದೆ ಕೂತ್ ಬಿಡ್ರಿ ನಮಸ್ಕಾರ ಆಮೇಲೆ ಮಾಡೋದು ಹೋಗುವಾಗ ಖಾಲಿನ ಇರ್ತಿರಲ್ಲ ಕುಂದ್ರಿ ಯಾಕಂದ್ರೆ ಜಾಗ ಹತ್ತಿ ಅದ ದಿನ ಇರ್ತಿತ್ತು ನಡೀತಿತ್ತು ಕೇಳ್ರಿ ಯಾಕಂದ್ರೆ ಅಪ್ಪಗಳು ಕೂಡ ಹೋಗಬೇಕು ಮಳಿ ದಾರೆ ಹೊಳಿ ಏನಾದ್ರಾಗ ಮತ್ತು ಬನ್ನಿ ಮುಡ್ಲಕ್ಕ ಅವ್ರು ಮತ್ತು ನಮ್ಮ ಮಠದಾಗ ನಾವು ಬನ್ನಿ ಮುಡಿಬೇಕಲ್ರಿ ನಮ್ಮ ಮಠಕ್ಕೂ ಭಕ್ತರು ಬರ್ತಾರೆ ಹೌದಾ ಇಲ್ಲ ಅದಕ್ಕಾಗಿನೇ ಇವತ್ತೇ ಇದನ್ನ ಧರ್ಮಸಭೆ ಅಂತಕೊಂಡಿಟ್ಟಿವಿ ಕೇಳ್ರಿ ಶಾಂತ ಚಿಕ್ಕ ವಯಸ್ಸಿನೊಳಗ ಮಹಾದೇವಿ ಅಕ್ಕ ಈ ಎಲ್ಲ ವಚನ ಸಾಹಿತ್ಯಗಳನ್ನು ಬರಿತಾಳೆ ಗುರುವಿನ ಬಗ್ಗೆಯಿಂದ ವಚನ ಸಾಹಿತ್ಯಗಳನ್ನು ಬರಿತಾಳೆ ಲಿಂಗದ ಬಗ್ಗೆಯಿಂದ ವಚನ ಸಾಹಿತ್ಯಗಳನ್ನು ಬರಿತಾಳೆ ಅವಳಿಗೆ ಯಾವ ಹವ್ಯಾಸ ಗುಣದ ಕೇಳಿದ್ರೆ ಒಟ್ಟು ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವಳು ಮಹಾದೇವಿ ಅಕ್ಕ ಕುಂದ ತೆಕ್ಕ ಕಡೆ ಕುಂದ್ರ ಸುಮ್ಮ ಕುಂದರು ಏನ್ರಿ ಮಾದೇವಿ ಅಕ್ಕನಿಗೆ ಅವಳ ಜೀವನದೊಳಗಿನ ಮೂರೇ ಮೂರು ದೊಡ್ಡ ಗಟ್ಟುಗಳು ಏನು ಇಚ್ಛಾ ಮಾದೇವಿ ಅಕ್ಕಗ ತುಕೊಂಡಂದ್ರೆ ಒಂದು ಕಡೆಗಿಂದ ಗುರುವಿನ ಮೇಲಿಂದ ನಂಬಿಕೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಯಾಕೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಎತ್ತುಕೊಂಡ ಕೇಳಿದ್ರೆ ಏನೋ ಸಾಮಾನ್ಯ ಆಗಿರ್ತಕ್ಕಂಥ ಮಾದೇವಿ ನನ್ನನ್ನು ಒಬ್ಬ ಸಾಮಾನ್ಯಳಾಗಿರ್ತಕ್ಕಂಥ ಮನುಷ್ಯಳಾಗಿರ್ತಕ್ಕಂಥ ನನ್ನನ್ನು ಲಿಂಗ ದೀಕ್ಷೆ ಮುಖಾಂತರವಾಗಿ ಮಂತ್ರ ಉಪದೇಶದ ಮುಖಾಂತರವಾಗಿ ಸ್ವತಃ ನನ್ನನ್ನೇ ದೇವರನ್ನಾಗಿಂದು ತಯಾರು ಮಾಡ್ನಲ್ಲ ಈ ಉಪಕಾರ ಜೀವನದೊಳಗೆ ಮರಿಲಿಕ್ಕೆಂದ ಆಗಂಗಿಲ್ಲ ಈ ಭೂಮಿ ಮೇಲಿಂದ ಹುಟ್ಟಿದ ಬಳಕೆಂದ ಮೂರು ಜನರದಿಂದ ಉಪಕಾರ ಆಗಂಗಿಲ್ಲ ಏನ್ರಿ ಮೂರು ಜನರದು ಉಪಕಾರ ಅಂತಕ್ಕಂಥ ಮರಿಲಿಕ್ಕೆಂದ ಆಗಂಗಿಲ್ಲ ಒಂದೇದ್ದು ತಾಯಿ ಋಣ ಎರಡನೇದ್ದು ತಂದಿ ಋಣ ಅಂದ ಗುರುವಿನ ಋಣ ಈ ಋಣಗಳನ್ನು ಏಸ್ ಕಾಲಕ್ಕೂ ಕೂಡ ನಾವು ಮುಟ್ಟಿಸ್ಲಿಕ್ಕೆ ಆಗಂಗಿಲ್ಲ ತೀರಿಸ್ಲಿಕ್ಕೆಂದು ಆಗಂಗಿಲ್ಲ ಅಂತ ಋಣ ಅನ್ನತಕ್ಕಂಥದನ್ನು ಯಾವ ರೀತಿಯಾಗಿಂದ ತೀರಿಸಬೇಕತ್ತಂದ್ರೆ ವಚನ ಸಾಹಿತ್ಯದ ಮುಖಾಂತರವಾಗಿ ಅಕ್ಕ ಗುರುವಿನ ಋಣ ತೀರಿಸಲಿಕ್ಕೆ ಯಾವಾಗಿಂದ ಒಂದು ಕಡೆಗಿಂದ ವಚನ ಸಾಹಿತ್ಯ ಬರೆಯೋದು ಇನ್ನೊಂದು ಕಡೆಗಿಂತ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದು ಇನ್ನೊಂದು ಕಡೆಗಿಂತ ನೇನ್ರಿ ಕುಂತರು ಚೆನ್ನ ಮಲ್ಲಿಕಾರ್ಜುನ ನಿಂತರು ಚೆನ್ನ ಮಲ್ಲಿಕಾರ್ಜುನ ಆ ಚನ್ನ ಮಲ್ಲಿಕಾರ್ಜುನ ಧ್ಯಾನ ಅಂತಕ್ಕಂಥ ಬಿಟ್ಟರೆ ಮತ್ತೊಂದು ಯಾವುದು ಕೂಡ ಎದ್ದಿದ್ದಿಲ್ಲ ಅದರ ಜೊತೆ ಒಳಗೆ ಇನ್ನೊಂದು ಆಸೆ ಅಂತಕ್ಕಂಥದ್ದಿತ್ತು ನಾನೂ ಕೂಡದ ಕಲ್ಯಾಣಕ್ಕೆಂದು ಹೋಗಬೇಕು ಶರಣರನ್ನು ನೋಡಬೇಕು ಆ ಅನುಭವ ಮಂಟಪದೊಳಗೆ ಸಿಗತಕ್ಕಂಥ ಎಲ್ಲ ಶರಣರಲ್ಲಿ ಇರ್ತಕ್ಕಂಥ ಧ್ಯಾನವನ್ನು ನಾನು ಪಡಿಬೇಕತ್ತು ಕೂಡ ಮತ್ತು ಹಂಬಲ ಮಾದೇವಿ ಅಕ್ಕಗೆಂದ ತುಂಬಿ ತುಳುಕ್ತಿತ್ತು ನಾನು ಎಂದ ಹೋಗ್ತೀನೋ ಏನು ಶರಣರನ್ನು ಎಂದ ಕಾಣ್ತೀನಿ ಏನು ಹಂಬಲ ಏನು ರೀ ಜೀವನದ ಒಳಗೆ ಇವತ್ತು ನೀವು ಇಟ್ಟು ಜನ ಮಳಿಗೆ ಬಂದ್ರೆ ಏನೋ ಚಳಿ ಆದ್ರೆ ಇಟ್ಟು ಜನ ಪ್ರವಚನಕ್ಕಿಂತ ಬಂದಿರಿ ಎತ್ತಿಕೊಂಡಂದ್ರೆ ಕೇಳಬೇಕು ನಮ್ಗೆ ಹಂಬಲಿದ್ದಾಗೆ ಬಂದಿರಾ ಹೊರತಾಗಿ ಹಂಬಲ್ ಇಲ್ಲಾರ್ದರು ನಿಮ್ಮ ಊರ ಈಸೆ ಮಂದಿ ಇದ್ರೂ ಭಾಳ ಮಂದಿ ಅದಾರ ಅಲ್ಲೇ ಕಟ್ಟಿ ಕೂತ್ ಕೇಳೋರು ಭಾಳ ಮಂದಿ ಯಾರು ಮೇಲೆ ಮೆಕುತ್ ಕೇಳೋರು ಭಾಳ ಮಂದಿ ಯಾರು ಬೇಡಕ್ಕೆ ಮಕ್ಕೊಂಡೆ ಕೇಳೋರು ಅದಾರ ಆ ಕೆಲವು ಮಂದಿ ಅಂದಾಗ ಕುಡ್ದು ಎಲ್ಲಿ ಗಟ್ರಕ್ಕೆ ಬಿದ್ದು ತಿರುಗವ್ರನ್ನ ಅದಾರ ಕೇಳಬೇಕು ತಿಳ್ಕೋಬೇಕನ್ನುವಂಥ ಹಂಬಲಿದ್ದಾಗ ಮಾತ್ರ ಮನುಷ್ಯನ ಇಲ್ಲಿ ಬರ್ತಾನೆ ಬರ್ತಾಗಿ ತಿಳ್ಕೋಬೇಕನ್ನುವಂಥ ಹಂಬಲ ಇರದಂಥ ವ್ಯಕ್ತಿ ಮಠದ ಮಗ್ಗಲೆ ಮನೆ ಇದ್ದರೂ ಕೂಡ ಅವನಿಗೆ ಶಿವನಾಮ ಸ್ಮರಣೆ ಬೀಳಲ್ಲ ಏನ್ರಿ ಯಾಕಂದ್ರೆ ಹಿಂದಿನ ಜನ್ಮದ ಪಾಪ ಇತ್ತು ಅಂದ್ರೆ ಹಿಂದಿನ ಜನ್ಮದೊಳಗಿಂದ ಕರ್ಮ ಇತ್ತು ಕೊಡ್ ಅಂದ್ರೆ ಅದು ಏಸ್ ಕಾಲಕ್ಕೂ ಕೂಡ ಮಹಾತ್ಮರ ದರ್ಶನ ಏನ್ರಿ ಏಸ್ ಕಾಲಕ್ಕೆ ಸಿಗಬೇಕು ನಿಮಗೆ ಅಡಿಗೆ ಅಪ್ಪುಳ ದರ್ಶನ ಏನ್ರಿ ಅವ್ರು ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಬರಲ್ಲ ಇದೊಂದು ತಿಲೇಗಿರಲಿ ನಿಮಗೆ ಯಾವು ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಹೋಗೋಂಗಿಲ್ಲ ಎಲ್ಲಿನೂ ಹೋಗೋಂಗಿಲ್ಲ ಮಠ ಬಿಟ್ಟಿಂದ ಎಲ್ಲಿನೂ ಕೂಡ ಹೋಗೋಂಗಿಲ್ಲ ಇವತ್ತ ಇಲ್ಲಿ ನಿಮ್ಮ ಖರ್ಜುಗಿ ಊರಿಗೆ ಅಂದರೆ ಬಂದಾರ ಆತು ನಿಮಗೆ ಎಲ್ಲರಿಗೂ ಅಡಿಗೆಗೆ ಹೋಗಿ ಅಂದ್ರೆ ಅಪ್ಪುಗಳ ದರ್ಶನ ಮಾಡೋಕ್ಕಾಗಂಗಿಲ್ಲ ಇವತ್ತು ಅವರಾಗಿನೇ ಇಲ್ಲಿ ಬಂದಾರ ಅಂದಾಗ ನಾವು ಇಡೀ ಅಂದ ಏನ್ರಿ ನಮ್ಮ ಜನ್ಮ ಅಂತ ಪಾವನೆ ಮಾಡ್ಕೋಬೇಕು ನಮ್ಮ ಜನ್ಮ ಅಂತಗ ಉದ್ದಾರ ಮಾಡ್ಕೋಬೇಕುಕೊಂಡು ಅಂದ್ರೆ ನಾವು ಮನೆ ಬಿಟ್ಟ ಇಲ್ಲಿ ಮಠಕ್ಕೆ ಅಂದ ಬಂದಾಗ ಮಾತ್ರ ಏನ್ರಿ ಈ ಗುಡಿಗೆ ಬಂದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದೆ ಹೊರತಾಗಿ ಇಲ್ಲದೆ ಇದ್ರೆ ಸಿಗಂಗಿಲ್ಲ ಯಾರಿಗ ಸಿಗ್ತದ್ರಿ ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದ ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಇಂದ ಪುರಾಣ ಪ್ರವಚನ ಕೇಳ್ತಕ್ಕಂಥ ಯೋಗ ಸಿಗ್ತದೆ ಪುಣ್ಯ ಇದ್ದಾಗ ಮಾತ್ರ ಅಂದ ಗುಡಿ ಗುಂಡಾರಗಳಿಂದ ಏನರೀ ದೇವರುಗಳಿಂದ ದರ್ಶನಕ್ಕವೇ ಹೊರತಾಗಿ ಪೂರ್ವ ಜನ್ಮದ ಪುಣ್ಯ ಇರಲಿಲ್ಲ ಅಂತ ನಾವು ಏನು ಮಾಡೋಕ್ಕಾಗಂಗಿಲ್ಲ ಇಲ್ಲಿ ಅಕ್ಕನ ಪೂರ್ವ ಜನ್ಮದ ಪುಣ್ಯ ಅದು ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಸದ್ಗುರುನಾಥ ಒಂದು ಕಡೆಗೆಂದ ಸಿಕ್ಕರೆ ಇನ್ನೊಂದು ಕಡೆಗೆಂದ ಕುಂತು ಚೆನ್ನಮಲ್ಲಿಕಾರ್ಜುನ ನಿಂತು ಚೆನ್ನಮಲ್ಲಿಕಾರ್ಜುನ ಒಂದು ಕಡೆಗೆ ಇನ್ನೊಂದು ಕಡೆಗಿಂದ ಮನಸ್ಸಿನ ಮನಸ್ಸಿನ ತುಂಬಾ ಕೂಡ ನಾನು ಅನುಭವ ಮಂಟಪಕ್ಕೆ ಹೋಗಬೇಕು ಕಲ್ಯಾಣಕ್ಕಿಂತ ಹೋಗಬೇಕು ಶರಣರನ್ನು ನೋಡಬೇಕು ಅನ್ನೋದ್ರೊಳಗೆ ಮಾದೇವಿ ಅಕ್ಕನ ಜೀವನದೊಳಗಿಂದ ಬಹಳ ಕಷ್ಟದ ದಿನಮಾನಗಳು ಬಂದವು ಎಲ್ಲರಿಗೆ ಬರ್ತಾವ ನಾನು ಹೇಳಿ ನಾನು ನಿಮಗೆ ಯಾರನ್ನು ಕೂಡ ಬಿಟ್ಟಿಲ್ಲ ಎಂತಿಂದ ಮಹಾತ್ಮರಿಗಿಂತ ಬಿಟ್ಟಿಲ್ಲ ಯಾವ ಶರಣರಿಗೂ ಕೂಡ ಬಿಟ್ಟಿಲ್ಲ ಎಲ್ಲರಿಗೂ ಒಂದು ಒಳಗಿಂದ ಎಲ್ಲ ಜೀವಿಗಳಿಗೂ ಕೂಡ ಇವತ್ತು ನಾನು ನಿಮ್ಮ ಇದ್ರಿಗೆ ಕೂತ್ಕೊಂಡು ಇಟ್ಟು ಪುರಾಣ ಹೇಳ್ತೀವಿ ಎತ್ಕೊಂಡ್ರೆ ನಮಗೇನು ಕಷ್ಟಗಳಿಗೆ ಬಿಟ್ಟವೇನು ಅಂತ ಎತ್ಕೊಂಡ ಕೇಳಿದ್ರೆ ನಮಗೂ ಕೂಡ ಬಿಟ್ಟಿಲ್ಲ ಬಿಟ್ಟವಂದ್ರೇನ್ರಿ ನಮಗೂ ಬಿಟ್ಟಿಲ್ಲ ಮಟ್ಟಿಗೆ ಮಟ್ಟಿಗಿಂತ ಕಷ್ಟಪಟ್ಟಿವೆ ಎತ್ತುಕೊಂಡು ಕೇಳಿದ್ರೆ ಅಪ್ಪಗಳು ನಾವು ಕೂಡೆ ಕಲ್ತೀವಿ ಏನರೀ ಶಿವಯೋಗ ಮಂದಿರದೊಳಗೆ ಹಪ್ಪಗಳು ನಾವು ಕೂಡ ಇದ್ದೀವಿ ಅವತ್ತಿನ ಜೀವನ ನೋಡೋದ್ರಿಂದ ಮಟ್ಟಿಗೆ ಮಟ್ಟಿಗಿಂತ ಕಷ್ಟ ಒಂದು ಕಡೆಗೆ ಮನಿತಂದೊಳಗಿಂದ ಬಡತನ ಜೀವನ ಇನ್ನೊಂದು ಕಡೆಗೆ ಅಂದ ಕಲಿಬೇಕನ್ನುವಂತ ಹಂಬಲ ಕಲಿಸೋರು ನಮಗೆ ಯಾರೂ ದಿಕ್ಕಿಲ್ಲ ಏನ್ರಿ ಯಾರ್ದು ಸೇವಾ ಮಾಡಬೇಕು ಯಾರೋ ಹಾಕಿದೆಯಿಂದ ಊಟ ಮಾಡಬೇಕು ಯಾರು ಬಲಿಯನ್ನು ಇರಬೇಕು ಏನೋ ಎರಡು ಅಕ್ಷರ ಕಲಿಬೇಕು ಆ ಆ ಕಷ್ಟಗಳಂದ ಎಲ್ಲರಿಗೂ ಕುಣದ ಬರ್ತಾವ ಏನ್ರಿ ಒಂದೇ ಒಂದಿಲ್ಲ ಒಂದು ರೂಪದೊಳಗ ಯಾವ್ದೋ ಕಷ್ಟಗಳಿಂದ ಬರ್ತಿರ್ತಾವ ಆದ್ರ ಮಾದಿ ಅಕ್ಕ ಬಂದಿರ್ತಕ್ಕಂಥ ಕಷ್ಟ ನಮ್ಗೆ ಯಾರಿಗು ಕುಣದ ಬರಬಾರದು ಜೀವನದ ಒಳಗೆ ಅಂದ್ರೆ ಒಂದು ದೊಡ್ಡ ಕಷ್ಟ ಎತ್ಕೊಂಡು ಅಂತೀವಲ್ಲ ಯಾವಾಗ ಅಕ್ಕನ ಜೀವನ ಹೆಂಗಾತಿಕೊಂಡಂತ ಕೇಳಿದ್ರ ಅವಳು ಕೇವಲ ಆಧ್ಯಾತ್ಮದ ಬದುಕಿಯಾಗಿಂದ ಜೀವನ ಇಟ್ಟಿರ್ತಕ್ಕಂಥ ಹೆಣ್ಣು ಮಗಳು ನಿನ್ನ ದಿವಸ ಕೌಶಿಕ ಮಹಾರಾಜ ಅವಳ ತಂದೆ ತಾಯಿಗಳಾಗಿರ್ತಕ್ಕಂಥ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗಿಂದ ಮನೆ ಅರಮನೆ ಒಳಗಿಂದ ಕರ್ಕೊಂಡು ಹೋಗಿ ಕಷ್ಟಗಳನ್ನು ಕೊಡ್ತಾನೆ ಏನೆಲ್ಲ ಚಿತ್ರ ಹಿಂಸೆಯಂತಗನ್ನ ಕೊಡ್ತಾನೆ ನಾ ಹೇಳಿನಲ್ಲಿ ನಿಮಗ ಅನ್ನ ಕೊಡುವಂಗಿಲ್ಲ ನೀರು ಕೊಡುವಂಗಿಲ್ಲ ಅದು ಆಟ ಅಂದ್ರೆ ಏನು ಪರವಾಗಿ ಇದ್ದಿದ್ದಿಲ್ಲ ಕಾದ ಕಬ್ಬಣದ ಅಂದ ಪಾಪ ತಂದೆ ತಾಯಿಗೆಂದ ಬರಿ ಕೊಡ್ತಾನ ಕಾದ ಕಬ್ಬಣದ ಸಲಾಖೆಯಿಂದ ಹೊಡಿತಾನ ಅನ್ನ ಬಡಿತ ಆದರೂ ಕೂಡ ಇಬ್ಬರು ದಂಪತಿಗಳನ್ನು ತಾಳ್ತಾರ ಎದುರ ಸಲುವಾಗಿ ನಮಗೆ ಎಟ್ಟ ಕಷ್ಟ ಬರುವಲ್ಲ ಯಾಕ ನಮ್ಮ ಜೀವನದ ಒಳಗೆ ಅಂದರೆ ನಮಗೆ ಎಟ್ಟ್ಯಾಕೆ ದುಃಖ ಬರುವಲ್ಲೇಕ ನನಗೆ ಎಟ್ಟ್ಯಾಕ ಕಷ್ಟ ಕಷ್ಟ ಯಾಕ ನನ್ನ ಮಗಳಿಂದ ಇಂಥ ಪಾಪಿ ಗಂಟು ಹಾಕಬಾರ್ದು ನಮ್ಮ ಪ್ರಾಣ ಯಾಕ ಏನ್ರಿ ನಮ್ಮ ಪ್ರಾಣ ಹೋಗಬಲ್ಲದ್ಯಾಕ ಆದ್ರಿಂದ ಆ ಇಂಥ ಪಾಪಿಗೆ ನನ್ನ ಮಗಳನ್ನ ಕೊಡಬಾರ್ದು ಅಕ್ಕೊಂಡಂಥದನ್ನು ತೀರ್ಮಾನ ತಗೋತಾರ ಕಣ್ಣೀರಾಗ್ತಾರೆ ಎಲ್ಲಿ ಬಿಟ್ಟಿದ್ದೇವ್ರಿ ಇಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮಂತ್ ಏರಿಗಿಂತ ಇಟ್ಟು ಮಟ್ಟಿಗೆ ಕಷ್ಟ ಕೊಡ್ತಾರಲ್ಲ ಈ ಎಲ್ಲ ಕೊಡ್ತಕ್ಕಂಥ ಕೌಶಿಕ ಮಹಾರಾಜ ಕೊಡ್ತಕ್ಕಂಥ ಕಷ್ಟಗಳನ್ನೆಲ್ಲ ಸಹಿಸ್ಕೊತಾರೆ ತಂದೆ ತಾಯಿ ಎದರ ಸಲುವಾಗಿ ಮಗಳ ಸುಖಕ್ಕಾಗಿ ತನ್ನ ಮಗಳ ಆನಂದಕ್ಕಾಗಿ ಮಗಳ ಸುಖಕ್ಕಾಗಿ ಒಂದು ವೇಳೆ ನಾವು ಈ ಪೆಟ್ಟುಗಳನ್ನು ತಾಳ್ಲಾಡ್ದೇನೆ ಅಯ್ಯೋ ನನ್ನ ಮಗಳನ್ನು ನಿನಗೆ ಕೊಡ್ತೀವಿ ಅಂತ ಅಂದ್ರೆ ಮಾತು ಕೊಟ್ರ ಒಂದು ವೇಳೆ ಮಗಳನ್ನು ಕೊಟ್ಟಿವೆ ಅಂತಕೊಂಡ್ರೆ ಇಂಥ ಪಾಪಿ ಜೊತೆ ಒಳಗೆ ನನ್ನ ಮಗಳ ಬದುಕು ಕಳಿಬೇಕಲ್ಲ ಬ್ಯಾಡ ನಮ್ಮ ಎಟ್ಟಿ ಹಾಕಿ ಕೊಡುವ ಲೆಕ್ಕ ನಮ್ಮನ್ನು ಪ್ರಾಣ ಬೇಕಾದರೂ ಕೂಡ ತೆಗೆಯೋ ಲೆಕ್ಕ ಆದ್ರೆ ಮಗಳನ್ನ ಕೊಡ್ತಿವತ್ತು ಮಾತ್ರ ನಾವು ಒಪ್ಪುಗಳಿಲ್ಲ ತಂದು ತಾಳತರ ತಾಳತಾರ ತಾಳ್ತಾರೆ ಆದರೆ ಇಲ್ಲಿ ತಂದೆ ತಾಯಿ ತಾಳ್ತಾರೆ ಹೊರತಾಗಿ ಮಗಳಾಗಿರ್ತಕ್ಕಂಥ ಮಾದೇವಿ ತಾಳಂಗಿಲ್ಲ ಯಾಕ ತಂದೆ ತಾಯಿ ಕಷ್ಟಗಳನ್ನ ಕೊಡ್ಲಿಕ್ಕತ್ತಾರ ತಂದೆ ತಾಯಿಗೆ ದುಃಖವನ್ನು ಕೊಡ್ಲಿಕ್ಕತ್ತಾರಿ ನನ್ನ ಸಲುವಾಗಿ ನನ್ನ ತಂದೆ ತಾಯಿಗಳಿಗಿಂದ ಚಿತ್ರ ಹಿಂಸೆ ಅಂತಕ್ಕಂಥ ಅನುಭವಿಸೋದು ಬಂತಲ್ಲ ನಾನು ಏನು ಮಾಡಲಿ ಏನು ಮಾಡಲಿ ಎತ್ತಿಕೊಂಡು ತಂದೆ ತಾಯಿಗಳಿಗಾಗಿ ತಾಯಿ ಮಹಾದೇವಿ ಕಣ್ಣೀರು ಹಾಕ್ತಾಳೆ ದುಃಖ ಮಾಡ್ತಾಳೆ ಇದನ್ನೆಲ್ಲ ಹೇಳಕ್ಕೆ ಬಂದಿರತಕ್ಕಂಥ ಮಂತ್ರಿಗೆ ಮಹಾದೇವಿ ಅಂತಾಳೆ ಅಣ್ಣ ಯಾವಾಗಿಂದ ನನ್ನ ತಂದೆ ತಾಯಿಗೆ ಇದ್ರೆ ಇಷ್ಟು ಕಷ್ಟ ಕೊಡೋಕತ್ತೆ ಇರತ್ತಂದೇಳಿ ನನ್ನ ತಂದೆ ತಾಯಿ ನನ್ನಿಂದ ಇಷ್ಟೊಂದು ಚಿತ್ರ ಹಿಂಸೆ ಅನುಭವಿಸ್ತಾರತ್ತಂದರೆ ಬೇಡ ನಾನು ಅವನನ್ನು ಮದುವೆ ಮಾಡ್ಕೋತೀನಿ ತಿಕೊಂಡು ಹೇಳು ಯಾರನ್ನ ಕೌಶಿಕ ಮಹಾರಾಜನನ್ನು ಮದುವೆ ಮಾಡ್ಕೊತೇನೆ ಕೊಣಂದು ಹೇಳು ಮೊದಲು ನನ್ನ ತಂದೆ ತಾಯಿಗೆ ಅಂದ ಬಿಡು ಹೊತ್ತಿಕ್ಕೊಂದು ಹೇಳು ಯಾವಾಗಿಂದ ಮಂತ್ರಿ ನಿನ್ನೆ ದಿವಸದ ಅಟ್ಟು ಖುಷಿ ಪಟ್ನಲ್ಲ ಯಾಕ ಮಾದೇವಿ ಮದುವೆ ಮಾಡ್ಕೊಳಕೆಂದು ಒಪ್ಕೊಂಡಳು ಅವತ್ತಿನ ದಿನಮಾನದೊಳಗ ಆ ಮಲೆನಾಡಿನೊಳಗೆ ಏನ್ರಿ ಮಾದೇವಿ ಅಂತ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣೆ ಇದ್ದಿದ್ದಿಲ್ಲ ಅಟ್ಟು ರೂಪವತಿ ಆಗಿರ್ತಕ್ಕಂಥವಳು ಮಾದೇವಿ ಯಾಕ ಯಾವಾಗಿಂದ ಇಟ್ಟ ರೂಪವತಿ ಆಗಿರ್ತಕ್ಕಂಥ ರಾಜನ ಬಲಿ ಕೌಶಿಕ ಮಹಾರಾಜನ ಬಲಿ ಎಲ್ಲನೂ ಇತ್ತು ಏನ್ರಿ ಆನೆ ಇತ್ತು ಕುದುರೆಗಳಿದ್ದು ಒಂಟಿದ್ದು ಬಂಗಾರಿತ್ತು ಬೆಳ್ಳಿತ್ತು ಏನ್ರಿ ಎಲ್ಲ ಜಗತ್ತಿನೊಳಗಿಂದ ಯಾವುದು ವಿಶೇಷ ವಿಶೇಷ ಅನ್ನತಕ್ಕಂಥ ಎಲ್ಲ ವಸ್ತುಗಳು ಕೂಡ ಕೌಶಿಕ ಮಹಾರಾಜನ ಮನೆ ತಂದೊಳಗಿಂದ ಇದ್ದವು ಆದ್ರೆ ಇಂಥ ರೂಪವತಿಯಾಗಿರ್ತಕ್ಕಂಥ ಯಾವ ಹೆಣ್ಣು ಅನ್ನುವಂಥ ರತ್ನ ಮಾತ್ರ ಇದ್ದಿದ್ದಿಲ್ಲ ಬಹಳ ಬೆಲೆ ಬಾಳತಕ್ಕಂಥ ರತ್ನಗಳವನ್ನ ಆದ್ರೆ ನಿಜ ಇಂಥ ಆಗಿರ್ತಕ್ಕಂಥ ಹೆಣ್ಣು ಯಾವ ಅಕ್ಕ ಮಾದೇವಿ ಅಂತ ರೂಪತಿ ಆಗಿರ್ತಕ್ಕಂಥ ಹೆಣ್ಣು ಅನ್ನುವಂಥ ರತ್ನ ಅವನ ಹತ್ರ ಎದ್ದಿಲ್ಲ ಆಸೆ ಪಡಕತ್ತಾನೆ ಹಂಬಲ್ ಪಡಕತ್ತಾನೆ ಯಾವಾಗ ಅವಳನ್ನು ನೋಡೇನೋ ಯಾವಾಗ ಅವಳ ಜೊತೊಳಗೆ ಅಂದ ಮಾತಾಡನೋ ಬೇಡ ಅವಳ ಜೊತೊಳಗೆ ನಾನು ಯಾವಾಗ ಕೂಡೇನೋ ಅತ್ತಿಕ್ಕೊಂಡು ಅನ್ನುವಂಥ ಹಂಬಲ್ ಅನ್ನತಕ್ಕಂಥ ರಾಜ ಇಟ್ಕೊಂಡು ಕುಂತಾಗ ತಂದೆ ತಾಯಿಗೆ ಅಂದ ಚಿತ್ರ ವಿಷಯ ಕೊಡುವಾಗ ಯಾವಾಗೆಂದ ಮಾದೇವಿ ಅಣ್ಣ ನಾ ಅವರ ರಾಜನನ್ನು ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳು ನನ್ನ ತಂದೆ ತಾಯಿನಿಂದ ಬಿಡು ಅತ್ತೇಳು ನನ್ನ ಒಂದು ನಾಲ್ಕನೇ ಕಂಡೀಷನ್ ಅದಾವೆ ಏನು ಕಂಡೀಷನ ಏನಿಲ್ಲ ಅವನು ಮದುವೆ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಮೊದಲನೇ ಕಂಡೀಷನ್ ಏನು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಅವ ಜೈನ ಧರ್ಮದೊಳಗಿರ್ತಕ್ಕಂಥವ ಅವ ಭವಿ ಆಗಿರ್ತಕ್ಕಂಥವ ಅವ ಏನು ಮಾಡಬೇಕು ಲಿಂಗ ದೀಕ್ಷೆ ಅಂತಕ್ಕಂಥವ್ರು ಮಾಡ್ಕೋಬೇಕು ನಂದು ಕೆಲವು ದಿನಗಳ ಪರಂತರವಾಗಿ ನಾನು ವೃತ ಇದೆ ಇಡೀ ನನ್ನ ವೃತ ಮುಗಿಯುವರೆಗಿನೂ ಕೂಡ ನಾನು ಶರೀರ ಮುಟ್ಟುವಂಗಿಲ್ಲ ಏ ಮೂರನೇ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನಿತ್ಯ ನಿತ್ಯ ನನ್ನ ಈ ಅರಮನೆಗಿಂದ ಬಂದು ನನಗೆ ಜ್ಞಾನಾಮೃತವನ್ನು ನೀಡಬೇಕು ಅಂದರೆ ನಾನು ನಿತ್ಯ ನಿತ್ಯ ಪ್ರವಚನ ಪಾಠಗಳನ್ನು ಮಾಡಬೇಕು ನನಗೆ ನಿತ್ಯ ನಿತ್ಯ ನನಗೆ ಜ್ಞಾನ ನೀಡಬೇಕು ಇನ್ನು ನಿತ್ಯ ನಿತ್ಯ ಐದು ಜನ ಜಂಗಮರಿಗೆ ಈ ಮ ಅರಮನೆ ಒಳಗಿಂದ ಪ್ರಸಾದ ಮಾಡಿಸ್ಬೇಕು ರಾಜ ಅಂದ ಮಂತ್ರಿ ಬಂದು ಹೇಳದ ನಿನ್ನೆ ಏನು ದೊಡ್ಡಗದ ಅಂದ ಇದೇನು ಎಷ್ಟೋ ಸಾವಿರ ಮಂದಿ ನನ್ನ ಅರಮನೆ ಒಳಗಿಂದ ಉಂಡೋಗ್ತಾರೆ ನನಗೆ ಯಾವ ಸಿರಿ ಸಂಪತ್ತಿಗೂ ಕೂಡ ಕಮ್ಮಿ ಇಲ್ಲ ಏನು ಅವಳೇ ನನ್ನ ವಜ್ರ ಕೇಳಲಿಲ್ಲ ವೈಢೂರ್ಯ ಕೇಳಲಿಲ್ಲ ಏನೋ ರಾಜ್ಯ ಅಂತಂದ ಕೇಳಲಿಲ್ಲ ಇವೆಲ್ಲ ಏ ಆಯಿತು ಅವಳು ಏನು ಕೇಳ್ತಾಳ ಕಂಡೀಷನ್ಗೆ ನಾವು ಒಪ್ಪಿಕೊಂಡು ನೀನು ಎತ್ತುಕೊಂಡ ಹೇಳ್ದ ರಾಜ ಯಾವಾಗೆಂದ ರಾಜ ಒಪ್ಕೊಂಡು ಏಯ್ ಮೊದಲು ಅವಳು ತಂದೆ ತಾಯಿನಂದ ಬಿಟ್ಟು ಕಳಿಸ್ರಿ ನೀನು ಹೋಗ್ಯಂದ ಅವಳನ್ನು ಅರಮನೆಗಿಂದ ಕರ್ಕೊಂಡವಾ ಆಯ್ತು ಅತ್ಕೊಂಡು ಮಂತ್ರಿ ಅಂದ ಆ ಕಡೆ ಹೋಗ್ಯನೆ ಈ ಕಡೆಯಿಂದ ಅವರ ತಂದೆ ತಾಯಿನಿಂದ ಬಿಟ್ಟು ಬಿಟ್ಟೆಂದು ಕಳಿಸ್ಲಿಕ್ಕೆ ಹತ್ಯಾರ ಈ ಕಡೆ ಮಾದೇವ್ ಅಮ್ಮ ಏನ್ರಿ ತಾನ ಅರಮನೆಗೆಂದು ಬರಬೇಕಾದ್ರೆ ರೊಕ್ಕ ತರಲಿಲ್ಲ ಬಂಗಾರ ತರಲಿಲ್ಲ ಅವಳಲ್ಲಿ ಏನೂ ಇದ್ದಿದ್ದಿಲ್ಲ ಅವಳು ಇದ್ರ ಬಗ್ಗೆ ಆಸೆ ಪಟ್ಟವಳು ಕುಣದ ಅಲ್ಲ ಒಂದು ದಿವಸನು ಒಳ್ಳೆ ಬಟ್ಟೆ ಬಿಡಲಿಲ್ಲ ಒಂದು ದಿವಸ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡಲಿಲ್ಲ ಇನ್ನಿತರ ಒಳಗಿಂದ ಎಲ್ಲಿನೂ ಕುಣದ ಕಂಡ ಕಂಡಂಗೆ ಅಂತ ತಿರುಗಲಿಲ್ಲ ಅವಳಿಗೆ ಭಗವಂತನ ಧ್ಯಾನ ಧ್ಯಾನ ಇದನ್ನು ಬಿಟ್ಟಿರೋ ಬೇರೆ ಯಾವುದು ಕುಣದ ಬೇಕಾಗಿದ್ದಿಲ್ಲ ಏನ್ರಿ ತಾನು ನಿತ್ಯ ನಿತ್ಯ ತಾನು ಲಿಂಗ ಪೂಜೆ ಮಾಡ್ಕೊಳ್ಳೋ ಉಟ್ಕೊಳ್ತಕ್ಕಂಥ ಬಟ್ಟೆ ತೊಗೊಂಡ್ಳು ತಾನು ಗುರುಗಳು ಕೊಟ್ಟಿರ್ತಕ್ಕಂಥ ಧರ್ಮ ಗ್ರಂಥಗಳನ್ನು ಓದಾಕ್ಯಂದ ಧರ್ಮ ಗ್ರಂಥ ತಗೊಂಡ್ಳು ತಾನು ಪೂಜೆ ಸಾಮಗ್ರಿಗಳನ್ನು ತನಿಮೆಗೆ ಇಟ್ಟುಕೊಂಡು ನಮ್ಮ ಮಂತ್ರಿಗೆ ಮಂತ್ರಿ ಜಿತ್ತೊಳಗ ಅರಮನೆಗೆಂದು ಬರಲಿಕ್ಕೆತ್ತಾಳು ಇನ್ನೇನು ಮಹಾದೇವಿ ಅಕ್ಕ ಹಿಂಗೆ ಅರಮನೆ ಒಳಗಂದು ಹಿಂಗೆ ಹಿಂಗೆ ಕಾಲಿಡ್ಬೇಕನ್ನೋದ್ರೊಳಗೆ ಅವ್ರ ತಂದೆ ತಾಯಿ ಅಂತಕ್ಕಂಥವ್ರು ಅಂದ ಹೊರಗೆ ಬರ್ತಾಳೆ ನೋಡ್ತಾಳೆ ಮಹಾದೇವಿ ಕಣ್ತುಂಬ ನೀರು ತರ್ತಾಳೆ ಅವ್ವಾ ನನ್ನಿಂದ ನೀವಿಟ್ಟು ಕಷ್ಟಪಟ್ಟಿರಲ್ಲ ನನ್ನಿಂದ ನೀವು ಇಟ್ಟನ ದುಃಖ ಪಟ್ಟಿರಲ್ಲ ನೋಡಿ ಒಂದು ಸವನ ಕೊರಳಿಗೆ ಹಾಕೊಂಡ ಮಹಾದೇವ್ ಅಕ್ಕ ಕಣ್ಣೀರು ಹಾಕ್ತಾಳೆ ಯಾಕ ಅವರು ಮೈ ಮೇಲೆ ಮೂಡಿರ್ತಕ್ಕಂಥ ರಾಜ ಅವ್ರಿಗೆ ವಿಷಯ ಕೊಟ್ಟಿರ್ತಕ್ಕಂಥ ಹೊಡೆದಿರ್ತಕ್ಕಂಥ ದರೆಗಳನ್ನು ನೋಡಿ ಸ್ವಲ್ಪ ದಿವಸದೊಳಗೆ ಅನ್ನ ನೀರನ್ನು ತಗೊಂಡ ಇಲ್ಲಾರ್ದು ಸ್ವರಿಗೆ ಸಣ್ಣ ಆಗಿರ್ತಕ್ಕಂಥದನ್ನು ನೋಡಿ ತಂದೆ ತಾಯಿಯ ಮುಖಾನ ತಗೊಂಡ ಬಾಡ್ರಿರ್ತಕ್ಕಂಥ ನೋಡಿ ಮಗಳ ಮುಖ ನೋಡಿ ತಂದೆ ತಾಯಿ ಅಂದ ಕಣ್ಣೀರು ಹಾಕ್ತಾರೆ ತಂದೆ ತಾಯಿ ಮುಖ ನೋಡಿ ಅಂದ ಮಹಾದೇವಮ್ಮ ಕಣ್ಣೀರು ಹಾಕ್ತಾಳೆ ಅವಾ ಬೇಡ ನೀನು ಮದುವೆ ಮಾಡ್ಕೊಳಕ್ಕೆಂದು ಒಪ್ಕೋಬೇಡ ಇಲ್ಲವ ನನ್ನಿಂದ ನಿಮಗೆ ತ್ರಾಸು ಬಂದಾಗ ನಾನು ಒಪ್ಕೊಳ್ಳಾರ್ದ ಹ್ಯಾಂಗಿರಲಿ ನನ್ನವ ನೀವು ಹೋರಿ ನಿಮ್ಮ ಮನೆಗೆ ಹೋಗ್ರಿ ಎತ್ತಿಕೊಂಡು ಕಳಿಸಿ ಕೊಟ್ಟು ಈ ಕಡೆನ ಅರಮನೆ ಒಳಗೆ ಮಹಾದೇವ ಅಮ್ಮ ಬರ್ತಾಳು ಯಾವಾಗೆಂದ ತನ್ನ ದಿನನಿತ್ಯದ ಪದ್ಧತಿಗೆ ಕೂಡ ಮಾಡಿ ಏನು ರೀ ರಾಜ ಒಂದು ಒಳ್ಳೆ ಅರಮನೆ ರಾಜನ ಮನೆತನ ತಗೊಂಡ ಕೇಳೋದೇನಾದ್ರಿ ಅಂತ ಭವ್ಯವಾಗಿರ್ತಕ್ಕಂಥ ಬಂಗಲೆಯದೊಳಗೆ ಮಹಾದೇವ ಅಮ್ಮನಿಂದ ಇರಿಸದ ಅವಳಿಗೆ ಏನು ಬೇಕು ಸೌಕರ್ಯಗಳನ್ನು ಅವಳಿಗೆ ಅಂತ ಒದಗಿಸಿಕೊಟ್ಟ ಯಾವಾಗ ಈ ಎಲ್ಲ ಸೌಕರ್ಯಗಳನ್ನು ಒದಗಿಸ ಕೊಟ್ಟ ಬಳಕ ಮಹದೇವಮ್ಮ ತನ್ನ ದಿನನಿತ್ಯದ ತ್ರಿಕಾಲ ಲಿಂಗಾರ್ಚನೆಯನ್ನು ಮಾಡುತ್ತಾ ಒಂದು ಕಡೆಗಿಂದ ಗುರುಲಿಂಗ ದೇವರು ಅರಮನೆಗೆ ಬಂದು ಮಹದೇವಮ್ಮಗ ಏನರೀ ಪಾಠ ಪ್ರವಚನಗಳನ್ನು ಮಾಡ್ತಾ ವಚನ ಸಾಹಿತ್ಯಗಳನ್ನು ಹೇಳುತ್ತಾ ಒಂದು ಕಡೆಗಿಂದ ಜಂಗಮರಿಂದ ನಿತ್ಯ ನಿತ್ಯ ಐದು ಜನ ಜಂಗಮರು ಮನೆಗೆ ಬಂದ ಪ್ರಸಾದ ಮಾಡಕ್ಕೆ ಆದರೆ ಒಂದೇ ಒಂದು ಉಳಿತು ಅದು ಯಾವುದು ಹೊತ್ತು ಕೊಂಡ ಕೇಳಿದ್ರೆ ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ ಎಲ್ಲಿಯ ಪರಂತ್ರವಾಗಿ ನೀನು ಲಿಂಗ ದೀಕ್ಷೆ ಮಾಡ್ಕೊಳ್ಳೊಂಗಿಲ್ಲೋ ಅಲ್ಲಿಯ ಪರಂತ್ರವಾಗಿ ನಾನು ಮದುವೆ ಮಾಡ್ಕೊಳ್ಳೋಂಗಿಲ್ಲ ಅಂತಕೊಂಡಂತ ಯಾವಾಗಿಂದ ಮಹಾದೇವಿ ಅಕ್ಕನ ಕಂಡೀಷನ್ ಏನಿತ್ತಲ್ಲ ಅವ ರಾಜ ಮದುವಿನೇ ಮಾಡ್ಕೊಳ್ಳಿಲ್ಲ ಆಮೇಲೆ ಇವಳು ವ್ರಥ ಹಿಡ್ದಿಲ್ಲಲ್ಲ ಈ ವ್ರತ ಮುಗಿಲೇ ಇಲ್ಲ ಏನ್ರಿ ವ್ರಥ ಮುಗಿಸ್ಲಿಲ್ಲ ಮಹಾದೇವಿ ಅಕ್ಕ ಯಾಕೆ ಅವಳಿಗೆ ಮದುವೆ ಮಾಡ್ಕೋಬೇಕನ್ನೋಂಥ ಆಸೆ ಇಲ್ಲ ನಮ್ಮಂಗೆಂದ ಮದುವೆ ಮಾಡ್ಕೋಬೇಕು ಮಕ್ಕಳನ್ನೆಂದ ಹಡಿಬೇಕು ಸಂಸಾರ ಮಾಡಬೇಕು ಏನೋ ಗಂಡ ಹೆಣತಿ ಅಂದ ಮಜಾ ಮಾಡಬೇಕನ್ನುವಂಥ ರೀತಿ ಆ ಮಹದೇವಮ್ಮನ ಮನಸ್ಸಿದ್ದಿಲ್ಲ ಸುಮ್ಮನೆ ಕಾಲ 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 ದೂಡಬೇಕಲ್ಲ ವ್ರತ ಪ್ರಾರಂಭ ಮಾಡಾಳೆ ತಿಂಗಳಾಯಿತು ಎರಡು ತಿಂಗಳಾಯಿತು ಆರು ತಿಂಗಳಾಯಿತು ವರ್ಷೇ ಕಳಿಲಿಕ್ಕೆ ಬಂತು ಮಹಾದೇವಮ್ಮನ ವೃತ ಮುಗಿಲಿಲ್ಲ ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ ಪ್ರತಿನಿತ್ಯ ಬರಬೇಕು ಮಹಾದೇವ ಒಮ್ಮನ್ನು ನೋಡಬೇಕು ನೋಡಬೇಕು ಹೋಗಬೇಕು ಯಾಕೆಕಂದ್ರ ತಲೆ ಮುಗಿದಿಲ್ಲ ಏನ್ರಿ ವರ್ಷಗಟ್ಟಲನ ಕುಡಿದ ತಾಳ್ದಮ್ಮ ಕೌಶಿಕ ಮಹಾರಾಜ ನಾನು ನಿಮಗೆ ಅಂದರೆ ಹೇಳಿನಲ್ಲ ಏನ್ರಿ ಕಾಮಾತುರಾಣ ನ ಭಯಂ ನ ಲಜ್ಜೆತ್ತುಕೊಂಡಾಗ ಕಾಮದ ಆತುರನ ಆಗಿರ್ತಕ್ಕಂಥವನಿಗೆ ನಾನು ಏನು ಅದೀನಿ ನಾನು ಯಾರು ಅದೀನಿ ನನ್ನ ಸ್ಥಾನ ಏನು ನನ್ನ ಮಾನ ಏನು ಅಂತಕ್ಕಂಥ ಖಬ್ರ ಮೈಯಾಗಿಂದ ಇರಂಗಿಲ್ಲ ಅವನ ಮನಸ್ಸು ದೇಹದೊಳಗೆ ಇರಂಗಿಲ್ಲ ಮನಸ್ಸು ಕೆಟ್ಟದಕ್ಕಿಂತ ಕೊಟ್ಟು ಬಿಟ್ಟಿದ್ದ ಹೇಳ್ತಲ್ಲ ಒಬ್ಬ ಜಾನಪದ ಕವಿ ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲಿವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ ಕಸಬರಿಗೆ ಚಿಂತೆ ನನಗಿಲ್ಲ ಕಸಬರಿಗೆ ಚಿಂತೆ ನನಗೆಲ್ಲ ನೋಡಿ ಎಷ್ಟು ಚೆಂದ ಹೇಳ್ತಾರ ಮಗಳು ಬೆಳೆದು ದೊಡ್ಡ ಒಳಗೆ ನಿಂತಾಳ